ನಮ್ಮ ಬೋಣೆಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನಿ ಸುಸ್ತ. ನಮ್ಮ ಬೋಣೆಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನಿ ಸುಸ್ತ. ಹೇ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕದಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕದಿಯಕ ನನ್ನ ಬೆನ್ನ ಹತ್ತೈತಿ. ನಮ್ಮ ಬೋಣೆಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನಿ ಸುಸ್ತ. ನಮ್ಮ ಬೋಣೆಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನಿ ಸುಸ್ತ. ಹೇ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕದಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕದಿಯಕ ನನ್ನ ಬೆನ್ನ ಹತ್ತೈತಿ. ಬರಬ್ಬರಿ ಒಂದ್ ವಾರದ ಹೊತ್ತಾತ್ರ ನಾ ರುದ್ರಾಕ್ಷಿನ ಹುಡುಕಾಡಕತ್ತೀನಿ. ಇಲ್ಲ ಇಲ್ಲಕ್ಕಿ ಆಕೆ ನೀಲ್ ಯಾದವಳು ಅಂಗನವಾಡ್ಯಾಗ ನೋಡಿದೆ ಇಲ್ಲ, ಪ್ರೈಮರಿ ನೋಡಿದೆ ಇಲ್ಲ, ಕಾಲೇಜ್ ಕಟ್ಟಿ ಮೇಲೆ ಅಂತೂ ಇಲ್ಲೇ ಇಲ್ಲ. ಎಲ್ಲ ಓ ಇಲ್ಲೇ ಬಂದಲ್ಲ, ಬಾ ಹುಡುಗಿ, ಬಾ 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 ಬಾ.
ಪಂಚಮಿ ಜೋಕಲಿ ಆಡೋಣ ಹುರುಪಲ್ಲಿ ಮಾವ ನೀ ಎಲ್ಲೆಲ್ಲಿ ಬೇಗ ಬಂದು ಸಾಕೆಂದು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ಮನಸ ಬೇಕ ನನ್ನ, ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನೆಸ ಬೇಕ ನಿನ್ನ. मेरा नसीब है जो मेरे यार ने हंस के प्यार में बेखुदी में दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया।
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಸಾಲಾಗ ಬಡಿಸಿದ ಮಾಸ್ತರ ನಿನ್ನ ಎದಿ ಶಿಳಿರ, ಎರಡಕ್ಷರ ಇಲ್ಲ ಹತ್ತಿರ ಲೇ ಮಗನ, ಎರಡಕ್ಷರ ಇಲ್ಲ ಹತ್ತಿರ.
ಕಲಿವಾದ ಸಾಲಿ ಸಣ್ಣಕಿ ಗಾಲಿ ಕೆಡ್ಸಿದಿ ತಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಪಾಕೀಟ ಖಾಲಿ ಹೊಡ್ಸಿದಿ ಪ್ರೀತ್ಯಾಗ ಗೋಲಿ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಹೋಗ್ಬೇಡ ಗಗ್ಗುಲಿ, ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಬರದಂಗ ನಿನ ಕೈ ಮ್ಯಾಲ ನನ್ನ ಹೆಸರು ಬರಿತೇನ, ಮರದಂಗ ನಿನ ಕೈ ಮ್ಯಾಲ ನನ್ನ ಹೆಸರು ಬರಿತೇನ. ಪ್ರೀತಿ ಮಾಡಿ ದೂರಾದೇನ ನೀ ಇಲ್ಲ ಬಂದೇನ, ನಿನ್ನ ಚಿಂತ್ಯಾಗ ಅನ್ನದಾಗ ನಾ ಕುಂತಿಲ್ಲೋ ನಾನ.
ಕಬ್ಬಿನ ಪಡದಾಗ ಒಬ್ಬ ಕುಂತಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡುತ್ತೇನ. ಕಬ್ಬಿನ ಪಡದಾಗ ಒಬ್ಬ ಕುಂತಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ. ಒಲ್ಲೆಂದರು ಮೈ ಮುಟ್ಟಂದೆ ಇಲ್ಲಂದರ ಬದುಕುವುದಿಲ್ಲಂದೆ, ಒಲ್ಲೆಂದರು ಮೈ ಮುಟ್ಟಂದಿ ಇಲ್ಲಂದರ ಬದುಕುವುದಿಲ್ಲಂದಿ. ಪ್ರೀತಿ ಮಾಡಿ ನಗು ನಗುತ್ತಾನಿ ನನ್ನ ಕೊಂದಿ, ನಾ ಹುಚ್ಚರಂಗ ನಗುವುದ ನೋಡಿ ನಗತಾರ ಮಂದಿ.
ಹಂಗ್ ಮಾಡಲ್ಲ ನಂಬು ನೀ ನನ್ಗ. ನಾನಲ್ಲೋ ಎಂಜಲ ಎಡಿಯ, ನಡಿ ಹೋಗತೀನಿ ದೇವರ ಗುಡಿಯ, ತಪ್ಪಿತರ ನೀ ನನ್ನ ಬಡಿಯ, ನಾ ನಿನಗ ಮೀಸಲ ಎಡಿಯ, ತುಂಬಿ ಕಳಸ್ಯಾರೋ ಉಡಿಯ, ಹಿಡ್ದಂಗಾತು ಬೆಂಕಿ ಕಿಡಿಯ, ನಾ ಮದುವೆ ಯಾರು ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನೋ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನೋ ಗೆಳೆಯ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಿಲ್ಲ ಮೈಲಿಗೆ.
ಏನು ಯಾರಿಗ್ ಗೊತ್ತಾ?
ನೀವಲ್ಲಂದ್ರ ಮಣ್ಣಾಗಿ ಹೋಗ್ತೀನೋ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನೋ ಗೆಳೆಯ. ಎಲ್ಲಿ ಹೊಂಟಿ?
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ನಾರಾಯಣಪುರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಗಡಿ ಬಿಡಿಗಿ, ನಿಂತಳ ಗಡಿ ಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ನೀ ಎಲ್ಲಿ ಹೋದ್ರು ಅಲ್ಲೇ ಬರ್ತೀನ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ನೀನೆಲ್ಲೋ ನಾನಲ್ಲೇ, ಈ ಜೀವ.
ನಿಮ್ಮವ್ರ ಸುಳ್ಳು ಹೇಳಿ ಮನಸ್ಸಿನಾಗ ನಾಲ್ಕು ನಾಲ್ಕು ಮಂದಿ ಇಟ್ಕೊಂಡಿರ್ತೀರ ನೀವು.
ಏಯ್!
ಹಿಂಗ ಹಿಂಗ ನೀವು ಪ್ರೀತಿಗೊಬ್ಬ, ಸ್ನೇಹಕ್ಕೊಬ್ಬ, ಬಾಡಿಗೆಗೊಬ್ಬ, ಖರೀದಿಗೊಬ್ಬ.
ಇಲ್ಲ ಇಲ್ಲ, ತಪ್ಪು ತಪ್ಪು ತಪ್ಪು. ಕೊನೆಗೆ ಜೀವನಕ್ಕೆ ಒಬ್ಬನೇ ಒಬ್ಬ ನೀನು.
ಯಾರು? ಆ ಬಸ್ ಸ್ಟ್ಯಾಂಡ್ ಹಿಂಗ
ಮಾದೇಶ,
ಐಸು
ಮಾದೇಶ,
ಹಂಗಾಗಕ್ ಇಷ್ಟ ಇಲ್ಲ ನನಗ.
ಎಷ್ಟೊತ್ತಿ ಹೇಳ್ದ ನಿನ್ನೆ ಪ್ರೀತಿಸ್ತೀನಿ, ನಿನ್ನೆ ಪ್ರೀತಿಸ್ತೀನಿ, ನಿನ್ನೆ ಪ್ರೀತಿಸ್ತೀನಿ ಅಂತ.
ನಾ ಮೊದಲ ಕೂದ್ಲು ಅವನಂಗ ಆಗ್ಯಾವ. ಏನು ಕೈಯಾಗ ಒಂದ್ ತಾಟ್ ಕೊಟ್ಟು ಬಿಡು, ಯೂಟ್ ಯೂಟ್ ಹರ್ಕೊಂತೀನಿ, ಬಸ್ ಸ್ಟ್ಯಾಂಡ್ ಹೋಗ್ತೀನಿ.
ಅಲ್ಲಿಂದ ಕುಕ್ಕೊಂತ ಬರ್ತೀನಿ, ಹಂಗ ಹೊಡ್ಕೊಂತ ಹೊಂಟಿಯಲ್ಲ, ನಿಂಗೆ ಹೆಂಗಾಗಿರ್ಬೇಕು?
ಆ ನೀ ನನಗೆ ಈ ಸದ್ಯಕ್ಕೆ ಗಂಟೆ ಬೀಳಕ್ ಹೋಗ್ಬೇಡ.
ಹ್ಮ್ ಯಾಕೋ
ಯಾಕಂದ್ರ ನಾ ಕಾಲೇಜ್ನಾಗ ಸಟ್ನ ಗಂಟೆ ಬಾರಿಸ್ಬೇಕು.
ದಿನ ಅಲ್ಲೇ ಬಾರಿಸ್ತಿ, ಒಂದೇ ಕಡೆ ಬಾರಿಸಿ ಬೇಸರ ಆಗೋದಿಲ್ಲ.
ಹಂಗಂಗ ರಜಾ ಕೊಡಂಗಿಲ್ಲ ಅವರು.
ನೀ ಅಲ್ಲಿ ಹೋಗಿ ಬಾರಿಸಿದ್ರೆ ಇಲ್ಲಿ ನಮ್ಮ ಗಂಟಿ ಬಾರಿಸೋರು ಯಾರು?
ಅವಿ ಕರೆ ಹೇಳ್ತೀನಿ, ನನಗೂ ಗಂಟೆ ಬಾರಿಸ್ಬೇಕು ನಾ ಆಸೆ ಐತಿ.
ಬಾರಿಸ್ಬಿಡು.
ಆದ್ರೆ ಏನ್ ಮಾಡ್ಲಿನ, ನಿಮ್ಮ ಅಪ್ಪ ಗಂಟೆ ಬಿದ್ದಾನಲ್ಲ, ಚುಚ್ಚೋಂಗ್ ಕೊಡ್ತೀನಿ ಅಂತೇಳಿ.
ಅಯ್ಯೋ, ಅವನ್ ತಲೆ ಕೆಡ್ಸ್ಕೊಂಡೆ ನೀ, ಅದ್ರ ತಲೆಯಾಗ ಬರೀ ಓಸಿ ನಂಬರ್ ಇರ್ತಾವು.
ಹಾ ಹ್ಮ್
ಅವ ಚುಚ್ಚು ಕೊಡ್ತೀನಿ ಚುಚ್ಚು ಕೊಡ್ತೀನಿ ಅಂದ್ರೆ ಮದ್ವೆ ನಾವು ಒಪ್ಕೋಬೇಕಲ್ಲ.
ಮತ್ತ ಹ್ಮ್
ಹೇಳ್ತೀನಿ ಗಂಗು, ಯಾವಾಗ ನೀ ಅವತ್ತು ನನ್ನ ಬಗ್ಗಿಸಿ ಬಾರಿಸಿದೆ ಗಲ್ಲಕ್ಕ, ಅವಾಗಿಂದ ನನ್ನ ಮನಸ್ಸು ನಿನ್ನನ್ನೇ ಬಯಸ್ತಾ ಇದ್ದೆ ಬಂಗಾರ.
ಹ್ಮ್ ನಾನು ಕಾಲೇಜ್ ದುಡಿಯಕ ಹತ್ತು ವರ್ಷ ಆತು, ಒಂದ್ ಹುಡುಗಿನ ಕಣ್ಣೆತ್ತಿ ನೋಡಿಲ್ಲ ನಾ ಇದುವರೆಗೂ.
ನಿಜ
ಎಲ್ಲ ಹುಡುಗಿಯರು ನನ್ನ ಲವ್ ಲೆಟರ್ ತಗೊಂಡ್ಬಂದಿದ್ರು, ಅಯ್ಯೋ ಗಂಗುಲಿ ನನ್ನ ಪ್ರೀತಿ ಮಾಡು, ನನ್ನ ಪ್ರೀತಿ ಮಾಡು ಅಂತ ಹೇಳಿ.
ಅವ್ವ,
ಕೆಲವೊಂದು ಹುಡುಗಿಯರು ನರ ಕಟ್ಕೊಂಡು ಸಾಯಕ್ ಹೊಂಟಿದ್ದು.
ನಿನ್ ಸಂಬಂಧ ನಂಬಬೇಕಾ
ಹ್ಮ್ ನಾನು ಒಬ್ಬಕಿನೂ ತಿರುಗಿ ನೋಡಿಲ್ಲ. ನಿನ್ನ ನೋಡಿನಿ ನೋಡಿನಿ ನೋಡಿನಿ, ನನ್ನ ಮನಸ್ನಾಗೂ ನೀನ, ನನ್ನ ಕನಸ್ನಾಗೂ ನೀನ.
ನಾವು? ಏ ಹ್ಮ್ ಅವ್ವ,
ಅಷ್ಟೇ ಯಾಕವಿ ರಾತ್ರಿ ಮಕ್ಕೊಂಡ ಕನಸು ಬೀಳ್ತಾವ ಹೇಳ್ತೀನಿ.
ಕನಸ್ನಾಗ ಬಂದಿತ್ತ.
ಯವ್ವ ಕನಸ್ನಾಗ ಬಂದಕ್ಕಿ ನಿನ್ ನಾವು ನೀವು ಒಟ್ಟ ಸುಮ್ಮ ಕುಂದ್ರಂಗಿಲ್ಲ. ಹ್ಞೂ ಒಟ್ಟ ಸುಮ್ಮ ಕುಂದ್ರಂಗಿಲ್ಲ.
ಏನ್ ಮಾಡ್ತೀನಿ?
ಬಂದ ಬಂದಕಿನ, ಹೇ ಗಂಗುಲಿ, ಹೇ ಗಂಟಿ ಬಾರ್ಸ, ಹೇ ಗಂಗು, ಹೇ ಯಾ ಹೇಳು ಗಂಟಿ ಬಾರಿಸು ಅನ್ನೋದಕ್ಕಿನಿ.
ಹ, ಅಲ್ಲಿನೂ ಬರೀ ಗಂಟಿದ ನೆನಪೈತಿ ನಿನಗ, ಮತ್ತೇನಿಲ್ಲ ನಿನ್ ಕಡೆ.
ಇನ್ನೇನು ಗಂಟಿ ಬಾರಿಸ್ಬೇಕು ನಾನು? ಕರೆ ಹೇಳ್ತೀನಿ ನಿನಗೆ, ಗಂಟಿ ಬಾರಿಸ್ಬೇಕನ್ನೋದ್ರ ಎಲ್ಲಿದ್ದಾನಪ್ಪ ಅಂದ್ಬಿಟ್ಟ ನೋಡ ಹಲಕ ನನ್ನ ಮಗ.
ಯಾವ ಯಾವ
ಅವ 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 ಹಾಲಿಂದ್ರಿ.
ಅವ ಅಲ್ಲಿನೂ ಬಿಡ್ಲಿಲ್ಲ ಅವ ನನಗ.
ಹ್ಞೂ ಅವ ಗಂಟೆ ಬಿದ್ದನವ.
ಹಿಂಗ ಮಾಡ್ತಾನ ನೋಡಮ್ಮ, ಎಲ್ಲಿ ಹೋದ್ರು ಬರ್ತಾನ.
ಹ್ಞೂ ಬಂದ್ ಬಂದವನ ತಗೊಂಡ ನಿನ್ನ ಬಾಯಾಗ ತುರುಕ ಬಿಡ.
ಹಾ ಆಯ್ಸು, ನಾ ಬಿಟ್ಟೆ ನಾನು. ನನಗೂ ಸಿಟ್ಟು ಎಲ್ಲಿದಿತ್ತು ನೀವು, ನಾನು ಗಂಟಿ ಬಾರ್ಸ ಬಿಟ್ಟೆ.
ಅಟೋತ್ನಾಗ ಗಂಗು ಅಂತ ಮಧ್ಯರಾತ್ರಿ ಗಂಟಿ ಬಾರ್ಸಕ್ ನಿನ್ ಕಡೆ ಗಂಟೆಲ್ಲಿತ್ತು?
ಹಾ ಹಾ
ಗುಣಿ ಎದರ್ಲೆ ಬಾರ್ಸಿದೇವ?
ಏ ಎದ್ರಲ್ಲೇ ಬರ್ಸಿ ನನಗ ಗೊತ್ತು, ಬಾರ್ಸಿದ ಗುಣಿಗೆ ಗೊತ್ತವ.
ಹಿಂಗಾದ್ರ ಬಗೆ ಹರಿದಿಲ್ಲ. ಬಾ ಸಟ್ನ ಓಡೋಗ ಬಾ.
ಒಲ್ಲೆ ನೀವು ಒಬ್ಬತ್ ನೀವು ಓಡೋಗು.
ಯಾಕ ಒಬ್ಬಕ್ಕೆ ಹೆಂಗ್ ಹೋಗ್ಬೇಕು?
ಹಾ ಒಲ್ಲೆನ ಗೊತ್ತೈತಿ ನಿಮ್ಮ ಅವ್ರ ಇದ್ದಿತ್ಲಾಗ ನೀವು ಹೆಂಗ್ ಮಾಡಾಕ್ತೀರ ಅನ್ನೋದು.
ಹೆಂಗ್ ಮಾಡಕತ್ತೀವಿ?
ಸಣ್ಣ ಓಡಿಸ್ಕೊಂಡು ಹೋಗೋದು, ಮದುವೆ ಆಗೋದು, ಹನಿಮೂನು ಕರ್ಕೊಂಡೋಗಿ ಸಣ್ಣ ಕಡ್ದು ಡ್ರಮ್ನಾಗ ತುಂಬೋದು.
ಹಾ, ನಾ ಹಂಗ ಮಾಡಲ್ಲ,
ಹಾ ಕುಕ್ಕರ್ನಾಗ ತುಂಬ್ತಿ ಹೌದಿಲ್ಲ ನೀ?
ನಾ ಹಂಗ ಮಾಡಲ್ಲ.
ಮತ್ತ
ಸೆಲ್ಫಿ
ಹಾ ಗೊತ್ತಾತು, ಹೆಂಗು ದೊಡ್ಡ ಹೊಳಿ ಐತಿ, ನಾಳೆ ತವ್ರ ಮನಿಗ್ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಬೈಕ್ ಮೇಲೆ ಇರ್ಬೇಕು, ಹೊಳದ್ ಕಾಣಬೇಕು, ನೀರ್ ಇರ್ಬೇಕು ಶಿಸ್ತನಾಗ. ರೀ ನಿಂದುರ್ರಿ, ಇಲ್ಲ ನೀವು ಫೋಟೋ ಚಂದ ಬರ್ತೈತಿ, ಹಿಂಗ್ ನಿಂದಿರ್ಬೇಕು. ಹಂಗ್ ಮಾಡ್ಬೇಡ್ರಿ, ಹಿಂಗ ಕೈ ಮಾಡ್ರಿ, ಕೆಳಗ್ ಬ್ಯಾಡ್ರಿ, ಮ್ಯಾಲ್ ನಿಂದುರ್ರಿ. ಮ್ಯಾಲ್ ನಿಂತನ ಹಿಂಗಡೆ ಹೇ ಅಂತ ನಿಂದಿರ್ಬೇಕು. ನೀ ಫೋಟೋ ತಗದಂಗ್ ಮಾಡಿ.
ನಾ ಸದ್ಯಕ್ ಮಾಡಲ್ಲ ಹಂಗ.
ಆ ಒಟ್ಟು ಪ್ಲಾನ್ ಐತಿ ನಿನ್ನ ತಲ್ಯಾಗ. ಅಲ್ಲ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಉಳಿದಿದ್ದವ ಒಬ್ಬನೇ ನಮ್ಮ ಅಣ್ಣ, ಅವ ಉಳಿದಿದ್ದು ಪಾಪ. ನಡು ನೀರಾಗ ನಿಂತಿತ್ರಿ ಕೂಸದು, ನಡು ನೀರಾಗ ನಿಂತು ಏ ಬ್ರೋ ಇಲ್ಲೇ ಅದೇನ್ ಬ್ರೋ,
ಆಕಿಗೆ ಗೊತ್ತಿತ್ತು ಅವ್ನಿಗೆ ಈಸ್ ಬರ್ತೈತಂತೆ, ಅದಕ್ಕ ದುಗ್ಸಿದ್ಲಕಿ.
ಈಸ್ ಬರ್ತಿದ್ದಿಲ್ಲ ಅವನಿಗೆ, ಹರ್ಕೊಂಡು ಹೋಗ್ಯಾನವ ಅಲ್ಲಿ. ಈಸ್ ಬರ್ತಿದ್ದಿಲ್ಲ ಅವನಿಗೆ, ಪಾಪಿ ಅಂತ ನಾ ಮಾಡಿದವರು.
ಅಲ್ಲ, ತಾ ಸಾಯ್ತಿರಲ್ಲ ಆಕಿ ಹಿಡಿದ್ರಿ ಬಿಡ್ಬೇಡ್ರಿ ಅಂತ.
ಆ ಆ, ಪಾಪಿ ಅಂತ ನಾ ಮಾಡಿದವ್ರು ನಾಲ್ಕು ಮಂದಿ ನಿಂತಾರ ಅವ್ರಲ್ಲಿ. ಹಗ್ಗ ತೊಗೊಂಬರ್ಬೇಕನ್ನವ್ರು ನನ್ನಿಂದ ಎಳ್ಕೊಂಬರಕ. ಅವ್ ನೀನು ಬಾಣ
ಹಂಗ ಮಾಡ್ಬೇಡ.
ವಲ್ಲೆ ನಾ ನಾ ಆರಾಮ ಕಾಲೇಜ್ನಾಗ ಗಂಟಿ ಬರ್ಸೋಂತ ಇದೀನಿ, ಅಲ್ಲೇ ಇರ್ತೀನಿ.
ಇಲ್ಲ, ನಾನು ಮದುವೆ
ತಾಟ್ ಮಾಡೋ ಅವಶ್ಯಕತೆ ನನಗಿಲ್ಲ.
ಒಟ್ಟು ಗಟ್ಟಿನ ಬರ್ಸೋನಿ.
ಗಂಟಿನ ಬಾರ್ಸವನ.
ನಾ ಚುಚ್ಚನ್ ಮದುವೆ ಆಗ್ಲಿ.
ಹ್ಞೂ ನಾನು ಎಲ್ಲಿ ನಿಂತು ಏ ಬ್ರೋ ನಾನು ಇಲ್ಲಿ ಸಿಕ್ಕಾಕೊಂಡಿದ್ದೀನಿ ಬ್ರೋ, ನಾ ಎಲ್ಲಿ ಅನ್ಕೊಟ್ ಕುಂದ್ರಲ್ಲ ಯವ್ವ.
ಹಂಗ ಮಾಡ್ಬೇಡ,
ಮತ್ತೆ ಹೆಂಗ್ ಮಾಡ್ಲಿ?
ನಾ ಹೇಳ್ದಂಗ ಮಾಡು.
ಏನು ಒಲ್ಲೆ ನಮ್ಮ ಅವ್ವ ಬೈತಾಳ ಅಂತ ಹೇಳಿಲ್ಲ.
ಓಡೋಗೊಂಬ. ಯಾಕ ನಿಮ್ಮ ಅವ್ವ ಅದಾಳನ?
ಹ್ಮ್
ಮತ್ತೆ ಹೆಂಗ್ ಮಾಡೋದು ಈಗ?
ಹೆಂಗ್ ಮಾಡ
ಹೆಂಗ್ ಮಾಡೋದು?
ಅವಿ
ಬಿಡು ಹೋಗು. ನೀ ಹಂಗ ಮಾಡಕತ್ತಿ ಅಂದ್ರೆ ನಾ ಹೋಗಿ ಕೊತ್ತಂಬರಿ ಗಿಡ ಕೂರ್ಲ ಹಾಕೊಂಡು ಸಾಯ್ತೀನಿ.
ಅವಿ ಬೇಡ ಬೇಡ. ಯಾರಿಗೆ ನೀ ಸಾಯಿ ಮರಿ, ಅದ ಬೇಕು ನಮಗ.
ನಿನಗ ಆ
ಸತ್ ಹೋಗ್ಬಿಡು, ನೀವು ಜನಸಂಖ್ಯೆ ಕಡಿಮೆ ಆಗ್ತೈತಿ. ಹ್ಞೂ ಅವನು ಗಾಡಿಯಿಂದ ಹೋದ್ರಿ ಧೂಳು, ನಿಮ್ಮಂತ ಹುಡುಗಿಯರಿಂದ ಹೋದ್ರ. ಹ್ಞೂ ಅಣ್ಣ ನೀನು ತಿಂದ್ಯಾ ಧೂಳು ಯವ್ವ.
ಹೋಗಾಗ ಹೋಗಿರಿ, ಕರೆಕ್ಟ್ ಹುಡುಗಿ ನೋಡ್ಕೊಂಡು ಹೋಗ್ಬೇಕು. ಸಿಕ್ ಸಿಕ್ ಹುಡುಗಿ.
ಯಾವ ನೋಡ್ದಾಗೆಲ್ಲ ಚಂದ ಇರ್ತಾರ, ಅಯ್ಯೋ ನಾನ್ ಚಂದ ಕಾಣ್ತಾ ಇದೀನಲ್ಲ, ಅಯ್ಯೋ ಚಿನ್ನ, ಅಯ್ಯೋ ರನ್ನ ಅಂತಾರ. ಆಮೇಲೆ ಗೊತ್ತಾಗತ್ತೆ ನಿಮ್ಮ ಅವ್ರ ನಿಮ್ಮ ಹಿಂಗ್ ನೋಡಲ್ಲ.
ಇವು ಮೇಕಪ್ ನೋಡಿ
ನಾನ್ ನೋಡ್ರಿ, ಇಟ್ಟತನ ಏನ್ ಅಂದಿದ್ಲು? ಹಾ, ಈಗ ನೋಡಿ ಹೊಡ್ಯಾಕ್ ಬರ್ತಾಳ.
ಹಂಗಲ್ಲ, ಏನ್ ಅನ್ನಕತ್ತಿ ಬಂಗಾರ ಅಂತ.
ಆ ಹಿಂಗ್ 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 ನೆವರ್ಸ್ಬೇಕು, ಹಿಂಗ್ ನೆವರ್ಸ್ಬೇಕು.
ನಂದು ನಾ ಸಾಯ್ತೇನೆ.
ಅವಿ ಸೈತ್ಯ ಎದಕ್ ಸೈತಿ? ಬ್ಯಾಡ, ನೀ ಜಲ್ದಿ ಸಾಯಲ್ಲ. ಉಳ್ಳಾಗಡ್ಡಿ ತಪ್ಪಲ್ ಕೊಟ್ಟು ಅಂದ್ರೆ ಜಲ್ದಿ ಸಾಯ್ತಿ.
ನಾ ಸತ್ರೆ ನಿನಗೆ ನೆಮ್ಮದಿನ?
ಹಿಂಗ ಹಗ್ಗ ಹಾಕೊಂಡ್ ಹಿಂಗ ಹಾಕೋದ್ ಕುಳಿಕ್ ಕುಳಿಕ್ ಹಿಂಗ್ ಬೀಳ್ತೈತ.
ಹೋಗ್ತೀನಿ
ಎಲ್ಲಿಗೆ ಹೋಗಿ ಎಷ್ಟತನ ಹೇಳ್ತಿ ಅದನ್ನ?
ಸಾಯಕ.
ಸತ್ತು ಬಿಡು, ಸತ್ತು ಬಿಡು, ಯಾರಿಗೆ ಬೇಕಾಗೀನಿ?
ನಿಜವಾಗ್ಲೂ ಹೋಗ್ಲೆ? ಹೋಗ್ಲೆ?
ಹ್ಮ್ ಏ ಬಾ ಇಲ್ಲಿ, ನೀವೊಂದ್ ಮಾತು ಹೇಳ್ಬೇಕು ಬಾ.
ಹೋಲ್ಲ, ನಾ ಶಟ್ಕೊಂಡಿನಿ ಅಂಕತನ.
ಬಾ ಇಲ್ಲಿ, ಹಂಗ ಮಾಡ್ಬೇಡ. ಏ ಹುಡುಗಿ, ಹೋದ ವರ್ಷ ಈ ಹುಡುಗಿನ ಜಾತ್ರೆಗೆ ನೋಡಿದ್ನಿ, ಜೋಕಾಲೆತ್ತಿ ಆಡುವಾಗ ಮನಸ್ಸ ಕೊಟ್ಟಿದ್ನಿ, ನಮ್ಮ ದೋಸ್ತರಿಗೆ ನಾ ಚಾಲೆಂಜ್ ಮಾಡಿ ಇವಳನ್ನ ಪಟಾಯಿಸಿ ಲವ್ವ ಮಾಡ್ತೀನಿ. ಗೆಳೆಯರ ಮೇಲ ಹಾಸ್ಯಾಸ ಮಾತಾಡಿ ಹುಡುಗಿ ಎಬಸೇನಿ, ಕೈ ತಪ್ಪಿಲಾಡು ಬಾಯಾಗ ಬಿದ್ದಾಗ ಆಗೈತಿ ಮಹಾರಾಣಿ. ಗಿರಿಗಿರಿ ಲೈಫ ಗಿರಿಗಿರಿ, ಗಿರಿಗಿರಿ ಲೈಫ ಗಿರಿಗಿರಿ. ಹಿಂಗ ಅಂತಿನ ತಿಳ್ಕೊಂಡು ಎನ್ನಿ ಇಲ್ಲ, ಇವತ್ತಿಗೆ ಈ ಕ್ಷಣನೇ ಈಗಿಂದಿಗ್ಲೇ let's breakup.
ಹಾ, ಈಗಿಂದೀಗ
ನೀ ಯಾರು ಅನ್ನೋದ ನನಗೆ ಗೊತ್ತಿಲ್ಲ. ಇವತ್ತಿಂದ ನೀ ನನಗೆ ಬಾಜು ಮನೆ ಅಂಟಿ ಇದ್ದಂಗ.
ಆ ಇವನು ಆಂಟಿ ಲವರ್
ಹಾ, no love marriage arrange marriage, ಅಕ್ರಮ ಸಂಬಂಧ.
aunty ಹೆಣ ಎತ್ತಲಿ.
ಹಾ, ಅಂದಾಗೆ ಬದುಕ್ತೀವಿ. ಹ್ಮ್, ಲವ್ ಮ್ಯಾರೇಜ್ ಹಂಗೇನಿಲ್ಲ, ಅವ್ರು ಇರ್ತಾರ ತಗೊಂಡ್ ಹೋಗ್ಬಿಡ್ತಾರ ಅವ್ರ ತನ್ನ, ನಾವು ಉಳಿತೀವಿ.
ಹಂಗ ಮಾಡ್ಬೇಡ ಜಗ್ಗು. ನಿಜವಾಗ್ಲೂ ನಾನು ನಿನ್ನ ಪ್ರೀತಿಸ್ತೀನಿ.
ಹೌದಾ?
ನಮ್ಮ ಅಪ್ಪನಾಣಿಗೂ ನಾನು ನಿನ್ನ ಪ್ರೀತಿಸ್ತೀನಿ.
ಎಟ್ಟು? ಹೌದಾ?
ನಾ ಕೊನೆ ತನಕ ನಿನ್ನ ಪ್ರೀತಿಸ್ತೀನಿ.
ಹಿಂಗ ಹೇಳವಿ ಈ ಮಾತು ಎಷ್ಟ್ ಮಂದಿ ಹೇಳಿ?
ನಾ ಮದ್ವೆ ಆದ್ರೂ ನಿನ್ನ ಪ್ರೀತಿಸ್ತೀನಿ.
ಅವಿ ಕರೆ ಹೇಳಿ, ಈ ಮಾತು ಎಷ್ಟ್ ಮಂದಿ ಹೇಳಿ?
ಹ್ಮ್ ಹ್ಮ್
ನೀ ಮಾಡೋ ನಕ್ರ ಮೇಲೆ ಗೊತ್ತಾಗತ್ತ ನನಗ. ಅಯ್ಯೋ, ನಿನ್ನೆ ಪ್ರೀತಿಸ್ತೀನಿ, ನಿನ್ನೆ ಮದುವೆ ಹಾಕಿನಿ.
ಈಗ
ಹೌದು, ನಿಮ್ಮ ಅಪ್ಪ ಅಂದ್ಕೊಳ್ಳೆ ನೆನಪಾತು. ನಿಮ್ಮ ಅಪ್ಪ ನಾನು ನೋಡಿಕೊಳ್ಳಿ ಹಿಂಗ್ಯಾಕ್ ಮಾಡ್ತಾನ?
ಅವ್ನ ತಲೆ ಒಟ್ಟು ಚುಚ್ಚಂಗ್ ಕೊಡ್ತೀನಿ ಚುಚ್ಚಂಗ್ ಕೊಡ್ತೀನಿ ಅಂತ ಐತಿ. ನೀರ ಚಂದ ಚುಚ್ಚೋದ್ ಕಲಿಬಾರ್ದಾಗಿತ್ತ?
ಅವಿ ಚುಚ್ಚೋದು ತೆಗೆಯೋದು ಹಗರಿಲ್ಲ, ಅದಕ್ಕ ಕಾಲೇಜ್ ಕೋರ್ಸ್ ಅನ್ನೋದು ಇರ್ತಾವ.
ಚಂದ ಚುಚ್ಚಿ ತೆಗಿಯೋದು. ಹ್ಞೂ, ಮತ್ತ ಮತ್ ನೀನು ಮಾಡ್ಬೇಕಿತ್ತು.
ಅವಾಗ ನೀವು ಗಂಟು ಬೀಳ್ತಾರ ಅಂತ ಅನ್ಸ್ಬಿತ್ತಾನ. ಮೊನ್ನೆ ನೀ ಮನೆಗೆ ಹೋಗಿದ್ನವ, ಮೊನ್ನೆ ನೀ ಇರ್ಲಿಲ್ಲ, ನೀವು ಒಂದ್ ವಾರ ಆಗಿತ್ತು ನೀನ್ ನೋಡಿದಿಲ್ಲಲ್ಲ, ಅದಕ್ಕ ಮನೆಗೆ ಹೋಗಿದ್ನೆ.
ಯಾವಾಗಪ್ಪ? ಹಾ ಹ್ಮ್
ನಿಮ್ಮ ಅಪ್ಪ ಇದ್ದ.
ಏನ್ ಮಾಡ
ಮಾವರ ಎಲ್ಲದಳ್ರಿ ಉದರಾಕ್ಷಿ ಅಂದೆ.
ಅವ ಏನಂದ?
ಏ ಇಲ್ಲೇ ಅದಳ ಮಾ.
ಆ
ಏ ಹ್ಞೂ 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 ನನಗನ್ಸು ಹಾಡನ್ನು ಹಾಡ್ತಾನವಿ.
ನಮ್ಮಪ್ಪ ಹಿಂಗ ಮಾಡ್ತಾನ ಅವ? ಹೆಂಗ?
ನಿಲ್ಲೆ ನಿಲ್ಲೆ ಕಾವೇರಿ ಬಿಟ್ಟು ಕೊಡೋದಿಲ್ಲ ಯಾಮಾರಿ, ಹಾವು ಏರಿ ಅಂತ
ನಮ್ಮಪ್ಪ ಹಿಂಗ ಅನ್ಬೇಕಾದ್ರ
ಹ್ಮ್
ಈ ಕಡೆ ಹೊಳ್ಳು, ಈ ಕಡೆ ಹೊಳ್ಳು, ಮ್ಯಾಗ ನೋಡು, ಕೆಳಗ್ ನೋಡ್ಕೊ.
ಹ್ಮ್ ಹ್ಮ್ ಹಾ ಏ
ಅಲ್ಲ ಕೆಳಗ್ ನೋಡು ಅಂದೆ. ಸೇಮ್ ಹಂಗ ಅದೀನಿ, ಸೇಮ್ ಟು ಸೇಮ್ ನಮ್ಮ ಅವ್ವ ಇದ್ದಂಗ.
ಏನು ಯಾರಂಗ?
ಅದೇ ಕಣ್ಣು, ಅದೇ ಮೂಗು.
ಅದೇ ದಾಡಿ, ಅದ ಮೀಸೆ
ಏಯ್ ನನ್ನ ಮಕ್ಳು ಏನ ಗಾಡಿ ಮಿಸ್ ಬರ್ತಾವನ?
ಬಂದಿರ್ತಾವ. ನಿಮ್ಮ ಅವ್ರ ಸಣ್ಣ ಬಂದಿರ್ತಾವ, ಕನ್ನಡ ನೋಡ್ಕೋಬೇಕು ನೀವು.
ಆ ಇಲ್ಲ ಬಂದ್ರೆ ಇಲ್ಲ.
ಅರ್ಧ ತಿಂಗಳು ಪರಾರ್ ಹೋಗಿರಿ ನೀವು.
ಅದಕ್ಕೆ ನಮ್ಮಪ್ಪ ಹಂಗ ನಿನ್ನ.
ಹಾ, ನಿಮ್ಮ ಹೋದಂದ್ ಹಳೆ ಸೀರೆ ಇರ್ಬೇಕಲ್ಲ, ಹೌದಲ್ಲ?
ಹ್ಮ್ ಏ ರಗುಡ್ ಹೊಟ್ಟೆ ಮನ್ಯಾಗ.
ತಂದು ಕೊಡು, ನಿಂತು ಬಿಡ್ತೀನಿ ನಿಮ್ಮ ಅಪ್ಪನ ಮುಂದೆ ಹೋಗಿ.
ಹ್ಮ್ ಹೆಂಗ
ಹಿಂಗ ನೀ ನೀ ಅಲ್ಲಿ ನಿಂತು ಬಂದ ಕೂಡಲೇ ಮಮ್ಮಿ ಅಂದ್ಬಿಡು, ಬಂದು ಹಾಲು ಕುಡಿಸ್ಬಿಡು.
ನನ್ ಡೌಟ್ ಬಂದಿತ್ತು
ಏ ಬಾಟ್ಲಿ ಹಚ್ತೀನಿ ರೀ,
ಬೇಕಾಗಿಲ್ಲ ನನಗೆ. ಈಗ ಏನು ನೀ ಮದ್ವೆ ಆಗವಲ್ಲ ಬಿಡು.
ಆಗಲ್ಲ. ಏ ಬಾ ಇಲ್ಲಿ, ಯಾಕೆ ಸಟ್ಕೊಂಡು ಹೋಗ್ತೀನಿ? ನಿನ್ನ ಮದುವೆಕಿನ್ ಬಾ. ನಾ ಹೇಳ್ದಂಗೆ ಮಾಡ್ದೆ ಅಂದ್ರೆ ಅಷ್ಟ ಆಗವನ.
ಏನ್ ಮಾಡವ
ಬಾಕಿ ಇವಾಗ ಹೇಳ್ತೀನಿ.
ಗಂಗೂಲಿ? ಈ ವಿಷಯ ಅವತ್ತೇ ಹೇಳಿದ್ರೆ ಇಷ್ಟೊತ್ತು ನಮ್ಮ ಮದುವೆ ಆಗಿ ನಾಲ್ಕು ಮಕ್ಕಳಾಗಿ ನನ್ನ ಮಕ್ಕಳು ಶಾಲೆ ಹೋಗೋ ಮುಂದೆ ಪಪ್ಪ ಪೈಸಾ ಕೊಡು, ಪಪ್ಪ ಪೈಸಾ ಕೊಡು ಅಂತಿದ್ವಲ್ಲ ಗಂಗೂಲಿ.
ಚಿಲ್ಲರ್ ಇಲ್ಲ ನನ್ನ ಕಡೆ.
ಅಲ್ಲ ಮಕ್ಕಳು ನಾಲ್ಕು ಮಕ್ಕಳು.
ಮಕ್ಕಳ ಅಲ್ಲವಿ ಹಾಲಿಲ್ಲ ಬಕ್ಲಿಲ್ಲ ಕೊಟ್ಟಕಂದಿರುವಂತ ಮಕ್ಕಳ ತಯಾರಾದಿಲ್ಲ ನೀ.
ಪ್ರಿಂಟ್ ಮಾಡೋ ಮಸಿನ ನಿಂತಲ್ಲ ಐತಂದಾಗ ಯಾಕೆ ಚಿಂತೆ ಮಾಡ್ತಿ? ಮಳಿ ಜೋಡಿಸದೈತಿ, ಮಸಿ ಹಾಕದೈತಿ, ಗುದ್ದದೈತಿ, ಕಳ್ಸದೈತಿ.
ತಾಸನಾಗ
ಮಸಿ ಹಾಕದೈತಿ, ಗುದ್ದದೈತಿ, ಕಳ್ಸದೈತಿ. ತಾಸ್ನಾಗ ಪ್ರಿಂಟ್ ಕಲ್ಲ.
ಹಾ ತಾಸನಾಗ ಪ್ರಿಂಟ್ ತಯಾರ್, ಪ್ರಿಂಟ್ ತಯಾರು ಮಾಡಿದ್ರ ಅದನ್ನು ಮೂರ್ ತಾಸು ಬಿಸಿಲಾಗ ಒಣಗಿಸ್ಬೇಕಲೇ ಮಂಗ್ಯ.
ಹ್ಮ್ ಅದೆಷ್ಟೊತ್ತಾಗತ್ತೆ ಬಾರ್ಲೆ ಚೊಂಗ್ಯ.
ಹಾ
ಏ ಮನಗಂಡ ಐತಿ ಮಾಲ, ಕುಡ್ದ ಬೆಳದಳ ಬಾದಾಮಿ ಹಾಲ, ಬಿಟ್ಟರೆ ಸಿಗುದಿಲ್ಲ ಮಾರಿ ಬಿಡ್ತನ ಸರಿಡೀಲ. ಏ ಮನಗಂಡ ಐತಿ ಮಾಲ, ಕುಡ್ದ ಬೆಳದಳ ಬಾದಾಮಿ ಹಾಲ, ಬಿಟ್ಟರೆ ಸಿಗುದಿಲ್ಲ ಮಾರಿ ಬಿಡ್ತನ ಸರಿಡೀಲ. ನಿನ್ನಂತೂ ಬಿಡುದಿಲ್ಲ ಬಿಟ್ಟರ ಆಗತಿ ಬ್ಯಾರೆದವರ ಪಾಲ, ಅಂದರ ಅನ್ವಲ್ಲಿ ಮುಲ್ಲ ಬಿಡುದಿಲ್ಲ ಕಡಿಯಾವ ನಾ ನಿನ್ನಗಲ್ಲ. ನೀ ಅತಿಯ ಪೇವರ ನೋಡಾಕ ಸುಂದರ ಆಗಿ ನೋಡ ನೀ ನನ್ನ ಲವ್ವರ, ನೀ ಅಂದರು ಮುಗದಾರ ಅಂದರು ಜೋಕುಮಾರ ಆಗವ ನಾ ನಿನ್ನ ಸರದಾರ. ನೀ ಅತಿಯ ಪೇವರ ನೋಡಾಕ ಸುಂದರ ಆಗಿ ನೋಡ ನೀ ನನ್ನ ಲವ್ವರ, ನೀ ಅಂದರು ಮುಗದಾರ ಅಂದರು ಜೋಕುಮಾರ ಆಗವ ನಾ ನಿನ್ನ ಸರದಾರ.
ಏ ರೋಡ ಮ್ಯಾಲ ಹೊಂಟರ ಹುಡುಗಿ ನೀವಾಕ, ತಲಿ ಕೆಡಿಸ್ಯವ ನಿನ್ನ ಡಬ್ಬಲ್ ಡಕ್ಕ. ಏ ರೀತಿ ಕಿಕ್ಕ ವಾದಿನ ಕಾಣಿ ಬಾಳ ಮಾಡಾತಿ ಮುರುಕ. ಹೇ ಹೊಡೆದರ ಸಡ್ಡ ನಡಗಿತ್ತ ಗುಡ್ಡ, ನನ್ನ ಮುಂದ ಹಚ್ಚಾತಿ ನೀನು ತಿಡ್ಡ. ನಾರಿ ತಿಳಿಬ್ಯಾಡ ಹುಡುಗಿ ನೀ ನನ್ನ, ಎಷ್ಟೋ ಹಾರಿನ ಒಡ್ಡ. ನೀ ಅದಿ ಬಾಳಿ ಮೀನ ಮೀನ ಹಿಡಿಯೋ ಮೀನುಗಾರನ. ಏನ ನಿನ್ನ ಕಣ್ಣ ಕವಳಿಯ ಹಣ್ಣ, ಒಗದರ ಗಾಣ ಮಿಸ್ಸ ಆಗಿಲ್ಲ ನಿನ್ನು ತನ. ಬಿಟ್ಟರ ನಾ ನಿನ್ನ ಗಂಡಿನ ಕುಲಕ ಆದಂಗ ಅವಮಾನ. ಗಂಡಾಗಿ ಹುಟ್ಟಿದ್ದು ನಿನ್ನ ಒತ್ತ ಒಯ್ಯಾಕಂತ ನಾನ. ಏ ಬಾ ನನ್ನ ಬವ್ವಾರಿ ಮನಗೆದ್ದ ಮಯೂರಿ, ಕುಂತನ ಬಾರ ತೆಲಿಗೇರಿ. ನೀ ಹೋಗಬ್ಯಾಡ ಕೈ ಜಾರಿ, ಬಾ ನನ್ನ ಬಂಗಾರಿ, ಅರಗಿನಿ ಹಂಗ ನೋಡತನ ಪೋರಿ. ಏ ಬಾ ನನ್ನ ಬವ್ವಾರಿ ಮನಗೆದ್ದ.